ಪರಮ ರಹಸ್ಯಗಳು ಪ್ರತಿಯೊಬ್ಬರ ಬದುಕಿನಲ್ಲೂ ಒಂದೋ ಎರಡೋ ಇರಬಹುದು. ತುಂಬಾ ಟಾಪ್ ಸೀಕ್ರೆಟ್ ಅಂತೀವಲ್ಲ, ಆ ಟಾಪ್ ಸೀಕ್ರೆಟ್ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಒಂದೋ ಎರಡೋ ಟಾಪ್ ಸೀಕ್ರೆಟ್ ಇದ್ದೇ ಇರುತ್ತೆ. ನಿಮ್ಮ ಟಾಪ್ ಸೀಕ್ರೆಟ್ ಏನು ಅಂತ ಯೋಚನೆ ಮಾಡಿ. ಯಾವುದನ್ನು ರಹಸ್ಯ ಎಂದು ನಾವು ಹಣೆಪಟ್ಟಿ ಕಟ್ಟಿ ನಮ್ಮ ಮನಸ್ಸಿನ ಮೂಲೆಯಲ್ಲಿ ಇಟ್ಟಿರ್ತೀವೋ ಅದು ನಿರಂತರವಾಗಿ ನಮ್ಮಿಂದ ಹೊರಬರಲು ಕಾಯ್ತಾ ಇರುತ್ತೆ. ಯಾರಿಗಾದ್ರೂ ಹೇಳ್ಬಿಡೋಣ, ಯಾರಿಗಾದ್ರೂ ಹೇಳ್ಬಿಡೋಣ, ಯಾರಿಗಾದ್ರೂ ಹೇಳ್ಬಿಡೋಣ ಅಂತ. ಜೀವನದಲ್ಲಿ ನಾವು ಊಹೆ ಕೂಡ ಮಾಡದಿರುವ ಸಂದರ್ಭಗಳು ಬಂದ್ಬಿಟ್ಟಿರುತ್ತೆ. ಆಗ ಯಾರು ನನ್ನ ಜೀವಕ್ಕಿಂತ ಮಿಗಿಲಾದ ಗೆಳೆಯ ಅಥವಾ ನಂಬಿಕಸ್ಥ ಅಂತ ಅನ್ಕೊಂಡಿರ್ತೀವೋ ಅವರೇ ನಮ್ಮ ಮೊದಲ ಶತ್ರು ಆಗ್ಬಿಟ್ಟಿರ್ತಾರೆ. ನಮಸ್ತೆ. ಮಹಾಬಲ ಸೀತಾಳಭಾವಿಯವರ ಪುಸ್ತಕ ಈ ತಪ್ಪು ನೀವು ಮಾಡಬೇಡಿ, ನೆಮ್ಮದಿಯ ಬದುಕಿಗೆ ಅರವತ್ತಾರು ಪ್ರಾಕ್ಟಿಕಲ್ ಥಿಯರಿಗಳು. ಈ ಬುಕ್ಕಿಂದ ನಮ್ಮ ಮುಂದಿನ ಚಾಪ್ಟರ್ನ ಓದೋಣ. ಚಾಪ್ಟರ್ನ ಹೆಸರು ಕೆಲವು ಪರಮ ರಹಸ್ಯ ನಿಮ್ಮ ಪರಮ ಆಪ್ತರ ಜೊತೆಗೂ ಹೇಳಿಕೊಳ್ಳಬೇಡಿ. ಇದು ಚಾಣಕ್ಯನ ತಂತ್ರ. ಕೆಲವೊಂದು ರಹಸ್ಯಗಳು ನಿಮ್ಮಲ್ಲೇ ಇದ್ಬಿಡ್ಲಿ. ಓಕೆ, ಮನಸ್ಸಿನ ದುಗುಡ ಬೇರೆಯವರ ಜೊತೆ ಹಂಚ್ಕೊಂಡ್ರೆ ಭಾರ ಕಡಿಮೆ ಆಗುತ್ತೆ ಅಂತಾರೆ. ದುಃಖವನ್ನು ಹಂಚ್ಕೊಂಡ್ರೆ ಅದು ಕಡಿಮೆಯಾಗುವುದು ಹಾಗೂ ಖುಷಿಯನ್ನು ಹಂಚ್ಕೊಂಡ್ರೆ ಅದು ಹೆಚ್ಚಾಗುವುದು ಎರಡೂ ಕೂಡ ನಿಜ. ಆದರೆ ಬಹಳ ಜನರಿಗೆ ಎಲ್ಲ ರಹಸ್ಯಗಳನ್ನು ಶೇರ್ ಮಾಡಿಕೊಳ್ಳುವ ಒಬ್ಬ ಫ್ರೆಂಡ್ ಇದ್ದೇ ಇರ್ತಾರೆ. ಇದು ಸಂದರ್ಭ ಕೈಕೊಟ್ಟಾಗ ಹೆಂಗಿದೆ, ಇದು ಸಂದರ್ಭ ಕೈಕೊಟ್ಟಾಗ ನಮ್ಮ ಬದುಕಿನ ನೆಮ್ಮದಿಯನ್ನೇ ಕಿತ್ತುಕೊಳ್ಳಬಹುದಾದಂತಹ ಅಪಾಯಕಾರಿ ಸಂಗತಿ ಆಗ್ಬಿಟ್ಟಿರುತ್ತೆ. ಜೀವಕ್ಕಿಂತ ಹೆಚ್ಚು ಪ್ರೀತಿಸುವ ಒಬ್ಬ ಸ್ನೇಹಿತನನ್ನು ಸ್ನೇಹಿತೆಯನ್ನು ನಮ್ಮ ಬದುಕಿನಲ್ಲಿ ಇರಿಸಿಕೊಳ್ಳುವುದು ತಪ್ಪಲ್ಲ, ಅದು ಒಳ್ಳೆಯದೇ. ಚಿಕ್ಕವರಾಗಿದ್ದಾಗ ಅಪ್ಪ ಅಮ್ಮನ ಜೊತೆ, ನಂತರ ಸಂಗಾತಿಯ ಜೊತೆಗೆ ಎಲ್ಲರಿಗೂ ಎಲ್ಲ ಸಂಗತಿಗಳನ್ನು ಹಂಚಿಕೊಳ್ಳಲು ಆಗುವುದಿಲ್ಲ. ಅಂದರೆ ಮಕ್ಕಳಿಗೆ ಪೇರೆಂಟ್ಸ್ ಹತ್ರ ಎಲ್ಲ ಹೇಳ್ಕೊಳಕ್ಕಾಗಲ್ಲ, ಪೇರೆಂಟ್ಸ್ಗೆ ಮಕ್ಕಳ ಹತ್ರ ಎಲ್ಲ ಹೇಳ್ಕೊಳಕ್ಕಾಗಲ್ಲ, ಹಾಗೆ ಗಂಡ ಹೆಂಡತಿಗೆ, ಹೆಂಡತಿ ಗಂಡಂಗೂ ಎಲ್ಲನೂ ಹೇಳ್ಕೊಳಕ್ಕಾಗಲ್ಲ. ಕೆಲ ವಿಚಾರಗಳನ್ನು ಮನೆಯ ಹೊರಗಿನ ಪರಮ ಆಪ್ತರ ಜೊತೆಗಷ್ಟೇ ಹಂಚಿಕೊಳ್ಳಲು ಸಾಧ್ಯ. ಯಾರೋ ಒಬ್ರು ಹೊರಗಡೆ ಇರೋರ ಹತ್ರನೇ ನಾವು ಹೇಳಬೇಕಾಗತ್ತೆ, ಸಾಮಾನ್ಯವಾಗಿ ಅದು ಸತ್ಯ.
ಓಕೆ, ಅಂತಹ ಕೆಲ ವಿಚಾರಗಳನ್ನು ಮೀರಿದ ಪರಮ ರಹಸ್ಯಗಳು ಪ್ರತಿಯೊಬ್ಬರ ಬದುಕಿನಲ್ಲೂ ಒಂದೋ ಎರಡೋ ಇರಬಹುದು. ತುಂಬಾ ಟಾಪ್ ಸೀಕ್ರೆಟ್ ಅಂತೀವಲ್ಲ, ಆ ಟಾಪ್ ಸೀಕ್ರೆಟ್ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಒಂದೋ ಎರಡೋ ಟಾಪ್ ಸೀಕ್ರೆಟ್ ಇದ್ದೇ ಇರುತ್ತೆ. ನಿಮ್ಮ ಟಾಪ್ ಸೀಕ್ರೆಟ್ ಏನು ಅಂತ ಯೋಚನೆ ಮಾಡಿ. ಆ ಟಾಪ್ ಸೀಕ್ರೆಟು ಡೆಫಿನೆಟ್ಲಿ ಇರುತ್ತೆ. ಥಿಂಕ್ ಮಾಡಿ, ಏನೂ ಇಲ್ಲಪ್ಪ ಅಂತೆಲ್ಲ ಬಿಲ್ಡಪ್ ಬೇಡ, ಯೋಚನೆ ಮಾಡಿ, ಇಲ್ಲ ಅಂದರೆ ಫೈನ್, ಯೋಚನೆ ಮಾಡಿ. ಆ ಟಾಪ್ ಸೀಕ್ರೆಟ್ನ ನೀವು ಒಂದೋ ಎರಡೋ ಇರುತ್ತೆ, ಬಟ್ ಅದು ಯಾರಿಗೂ ಕೂಡ ಹೇಳ್ಕೊಳ್ಳೇಬಾರ್ದು. ರಹಸ್ಯಗಳನ್ನು ಹೇಳ್ಕೊಳ್ಳೋಣ, ಬಟ್ ಟಾಪ್ ಸೀಕ್ರೆಟ್ ಅಂತ ಇರುತ್ತಲ್ಲ, ಅದನ್ನು ನಾವು ಯಾರ ಹತ್ರನೂ ಹೇಳ್ಕೋಬಾರ್ದು. ಯಾಕೆ ಅಂತಂದರೆ ಕೆಲವೊಂದು ಟೈಮು ಅದು ನಮಗೆ ಅಣು ಬಾಂಬಾಗಿ ವರ್ಕ್ ಆಗಿಬಿಡುತ್ತೆ, ನಮಗೆ ಅಪಾಯವನ್ನು ಕ್ರಿಯೇಟ್ ಮಾಡಿಬಿಡುತ್ತೆ. ನಮ್ಮ ಮಟ್ಟಿಗೆ ದೊಡ್ಡ ರಹಸ್ಯವೇ ಆಗಿರ್ಬೋದು, ಅವು ನಮಗೆ ಮಾತ್ರ ಗೊತ್ತಿರುತ್ತೆ. ಅವು ಹೊರಬಂದರೆ ನಮ್ಮ ಬದುಕಿನ ನೆಮ್ಮದಿಗೆ ಕೊಳ್ಳಿ ಇಡಬಹುದು. ಸಮಸ್ಯೆ ಏನೆಂದರೆ, ಯಾವುದನ್ನು ರಹಸ್ಯ ಎಂದು ನಾವು ಹಣೆಪಟ್ಟಿ ಕಟ್ಟಿ ನಮ್ಮ ಮನಸ್ಸಿನ ಮೂಲೆಯಲ್ಲಿ ಇಟ್ಟಿರ್ತೀವೋ ಅದು ನಿರಂತರವಾಗಿ ನಮ್ಮಿಂದ ಹೊರಬರಲು ಕಾಯ್ತಾ ಇರುತ್ತೆ. ಯಾರಿಗಾದ್ರೂ ಹೇಳ್ಬಿಡೋಣ, ಯಾರಿಗಾದ್ರೂ ಹೇಳ್ಬಿಡೋಣ, ಯಾರಿಗಾದ್ರೂ ಹೇಳ್ಬಿಡೋಣ ಅಂತ. ಬಟ್ ಯೋಚನೆ ಮಾಡಿ, ರಹಸ್ಯಕ್ಕಿರುವ ಕೆಟ್ಟ ಶಕ್ತಿ ಇದು, ಅದಕ್ಕಿರೋ ಪವರ್ ಅದು ಹೊರಗಡೆ ಬಂದ್ಬಿಡ್ಬೇಕು ಅಂತ. ಯಾಕೆ ಸೀಕ್ರೆಟ್ ಅಂತೀವಿ ಅಂದರೆ, ಸೀಕ್ರೆಟ್ ಹಾಗೆ ಹೊರಗಡೆ ಬರಕ್ಕೆ ಕಾಯ್ತಾ ಇರುತ್ತೆ, ನಾವು ನೋಡಬೇಕು. ಅದನ್ನು ಅದುಮಿ ಒಳಗೆ ಕೂರಿಸುವುದು ಅಷ್ಟು ಸುಲಭ ಅಲ್ಲ. ಹೀಗಾಗಿ ಯಾವುದೋ ಒಂದು ದುರ್ಬಲ ಕ್ಷಣದಲ್ಲಿ ಅದನ್ನು ನಮ್ಮ ಪರಮ ಆಪ್ತ ಮಿತ್ರ ಅಂತ ಅಂದ್ಕೊಂಡಿರೋರ ಜೊತೆ ಹಂಚ್ಕೊಂಡ್ಬಿಟ್ಟಿರ್ತೀವಿ. ಆದರೆ ಈ ತಪ್ಪನ್ನು ಯಾವತ್ತೂ ಮಾಡಬೇಡಿ ಅಂತ ಹೇಳ್ತಾರೆ ಚಾಣಕ್ಯ. ಯಾಕೆ? ಯಾಕಂದರೆ ಒಬ್ಬ ಮಿತ್ರ ಅಥವಾ ಶ ಒಬ್ಬ ಮಿತ್ರ ಶತ್ರುವಾಗಿ ಬದಲಾಗಲು ಬಹಳ ಹೊತ್ತು ಬೇಕಾಗಿಲ್ಲ. ಹೆಂಗಿದೆ ನೋಡಿ, ಒಬ್ಬ ಮಿತ್ರ ಶತ್ರು ಆಗಿ ಬದಲಾಗೋಕ್ಕೆ ಬಹಳ ಟೈಮ್ ಬೇಕಾಗಿಲ್ಲ. ಮೇ ಬಿ ಒಬ್ಬ ಶತ್ರು ಮಿತ್ರ ಆಗಿ ಬದಲಾಗಕ್ಕೆ ಒಂದು ಸ್ವಲ್ಪ ಟೈಮ್ ಓಕೆ, ಬಟ್ ಮಿತ್ರ ಶತ್ರು ಆಗೋದಕ್ಕೆ ಬಹಳ ಟೈಮ್ ಬೇಕಿಲ್ಲ. ಜೀವನದಲ್ಲಿ ನಾವು ಊಹೆ ಕೂಡ ಮಾಡದಿರುವ ಸಂದರ್ಭಗಳು ಬಂದ್ಬಿಟ್ಟಿರುತ್ತೆ. ಆಗ ಯಾರು ನನ್ನ ಜೀವಕ್ಕಿಂತ ಮಿಗಿಲಾದ ಗೆಳೆಯ ಅಥವಾ ನಂಬಿಕಸ್ಥ ಅಂತ ಅನ್ಕೊಂಡಿರ್ತೀವೋ ಅವರೇ ನಮ್ಮ ಮೊದಲ ಶತ್ರು ಆಗ್ಬಿಟ್ಟಿರ್ತಾರೆ. ಇದನ್ನು ನಮ್ಮ ಅನುಭವದಲ್ಲೇ ಸುತ್ತಮುತ್ತ ಬೇಕಾದಷ್ಟು ನಾವು ನೋಡಿದ್ದೀವಿ, ನಮ್ಮ ಅನುಭವದಲ್ಲೇ ಇದನ್ನು ನೋಡಿರ್ತೀವಿ, ಅಥವಾ ಸುತ್ತಮುತ್ತ ಬೇಕಾದಷ್ಟು ನಾವು ಇದನ್ನು ನೋಡಿರ್ತೀವಿ. ಸೊ ನಮ್ಮ ಪರಮ ರಹಸ್ಯವೊಂದನ್ನು ನಾವು ಯಾವತ್ತೂ ಹೊರಗೆ ಹಾಕಬಾರ್ದು, ಅದು ನಮಗೆ ಹಾನಿ ಹಾನಿ ಮಾಡುತ್ತೆ. ಹಾಗೆ ನೋಡಿದ್ರೆ ಶತ್ರುವಾಗಿ ಬದಲಾದ ಮಿತ್ರನೊಬ್ಬ ಮೊದಲು ಮಾಡುವ ಕೆಲಸವೇ ಇದು.
ಯಾರು ನಮ್ಮ ತುಂಬ ಕ್ಲೋಸ್ ಫ್ರೆಂಡ್ ಆಗಿರ್ತಾರೆ, ಅವರು ಫಸ್ಟ್ ಮಾ ಅವ್ರೇನಾದರೂ ನಮ್ಮ ಜೊತೆ ಜಗಳ ಆಡಿದ್ರೆ, ಕಿತ್ತಾಡಿದ್ರೆ ಮಾಡುವಂಥ ಮೊದಲನೇ ಕೆಲಸನೇ ನಮ್ಮ ಸೀಕ್ರೆಟ್ಸ್ಗಳನ್ನು ಬೇರೆಯವ್ರಿಗೆ ಹೇಳೋದು. ಇದು ಮೊದಲನೇ ಕೆಲಸ ಆಗಿರುತ್ತೆ. ಆಗ ದೊಡ್ಡ ನಷ್ಟ ಆಗೋದು ಅಥವಾ ಮುಂದಿನ ಬದುಕು ಹಾಳಾಗೋದು ನಮ್ಮದೇ. ಹೀಗಾಗಬಾರ್ದು ಅಂದರೆ ನಿಮ್ಮ ಬದುಕಿನಲ್ಲಿ ಯಾವುದಾದರೂ ಒಂದು ಪರಮರಹಸ್ಯ ಅನ್ನೋದೇನಾದರೂ ಇದ್ದರೆ ಅದು ಎಷ್ಟೇ ಆಪ್ತ ಗೆಳೆಯ ಅಥವಾ ಗೆಳತಿ ಜೊತೆಗೂ ಕೂಡ ಹೇಳ್ಕೋಬೇಡಿ. ಜೀವನದ ಗೆಳೆಯರು ಬೇಕಾಗಿರುವುದು ಸುಖ, ದುಃಖ, ಬೇಸರ, ಖುಷಿಗಳನ್ನು ಹಂಚ್ಕೊಳ್ಳೋದಕ್ಕೆ ಹೊರತು ರಹಸ್ಯಗಳನ್ನು ಹಂಚ್ಕೊಳ್ಳೋದಕ್ಕೆ ಅಲ್ಲ. ರಹಸ್ಯ ನಿಜವಾಗಿಯೂ ರಹಸ್ಯವೇ ಆಗದ್ ಆಗಿದ್ದರೆ ಅದು ಮೂಲೆಯಲ್ಲಿ ಯಾರಿಗೆ ಗೊತ್ ಗೊತ್ತಿರುತ್ತದೆಯೋ ಕೊನೆವರೆಗೂ ಅವ್ರಿಗೆ ಮಾತ್ರನೇ ಗೊತ್ತಿರೋ ಹಾಗೆ ಇರಲಿ ಬಿಟ್ಬಿಡಿ. ಅದನ್ನು ಹೇಳಕ್ಕೋಗ್ಲೂ ಬೇಡಿ, ಅದರಿಂದ ಅಪಾಯನ ನೀವು ತಗೊಳ್ಳೂಬೇಡಿ. ಇಂತಹ ಅಪಾಯಕ್ಕೆ ಸಿಲುಕಿ ನೆಮ್ಮದಿ ಕಳೆದುಕೊಳ್ಳುವುದು ನಮ್ಮ ನಮ್ಮ ಏನು ನೆಮ್ಮದಿ ಕಳೆದುಕೊಳ್ಳದೇ ಇರೋದು ನಮ್ಮ ಕೈಯಲ್ಲೇ ಇದೆ. ಕೈಯಲ್ಲಿ ಅಂದರೆ ನಮ್ಮ ನಾಲಿಗೆಯಲ್ಲಿದೆ. ನಮ್ಮ ಮನಸ್ಸಿನ ಮೇಲೆ ಹಿಡಿತಾ ಇರಬೇಕು, ನಮ್ಮ ನಾಲಿಗೆ ಮೇಲೆ ನಮಗೆ ಹಿಡಿತಾ ಇರಬೇಕು ಅಂತ. ಎಷ್ಟು ಜನಕ್ಕೆ ಈ ಥರ ಅನುಭವ ಆಗಿದೆ? ಸ್ಕೂಲಿಂದ ಹಿಡಿದು ನಾನು ಇವ್ರು ಯಾರಿಗೂ ಹೇಳಲ್ಲ ಅಂದ್ಕೊಂಡೆ, ಬಟ್ ಹಿಂಗಾಗ್ಬಿಟ್ಟಿದೆ ಅಂತ ಯೋಚನೆ ಮಾಡಿ. ಆ್ಯಂಡ್ ನನಗೆ ಈ ಚಾಪ್ಟ್ರ್ ಓದಬೇಕಾದ್ರೆ ಈಗ ಅನ್ನಿಸ್ತಾ ಇರೋದೇನೆಂದರೆ, ಈಗ ನಮಗೆ ಕೌನ್ಸ್ಲಿಂಗಿಗೆ ಬರ್ತಾರೆ ಎಷ್ಟೋ ಜನ, ನಮ್ಗೆ ಅವ್ರ ಪರಿಚಯನೇ ಇರೋದಿಲ್ಲ. ಹಸ್ಬೆಂಡ್ ಬರ್ಬೋದು, ವೈಫ್ ಬರ್ಬೋದು, ಮಕ್ಕಳು ಬರ್ಬೋದು, ಯಾರೋ ಬರ್ತಾರೆ. ಓಕೆ, ಬಟ್ ನಮಗೆ ಅವ್ರ ಪರಿಚಯನೇ ಇರೋದಿಲ್ಲ. ಮೇ ಬಿ ಅದಕ್ಕೆ ಅವ್ರ ಲೈಫಲ್ಲಿ ಅದೇನೂ ಎಫೆಕ್ಟ್ ಆಗಲ್ಲ. ಯಾಕೆ ಅಂದರೆ ನಾವು ಅವ್ರ ಅವ್ರ ವಿಚಾರ ನಾವು ಯಾರಿಗೂ ಹೇಳೋಕ್ಕಾಗಲ್ಲ ಆ್ಯಂಡ್ ಹೇಳೋದು ಇಲ್ಲ. ಯಾಕಂದರೆ ಅದು ಜಾಬ್. ನಾವು ಪರಮ ನಿಮ್ಗೇನಾದರೂ ನಿಜವಾಗ್ಲೂ ನೀವು ಇಟ್ಕೊಂಡಿರುವಂಥ ಪೇನು ನಿಮ್ಗೆ ಕಷ್ಟ ಆಗ್ತಾ ಇದೆ, ಯಾರ ಹತ್ರನಾದ್ರು ಹೇಳ್ಕೊಂಡ್ರೆ ಮೇ ಬಿ ನನ್ಗೆ ಹಗುರ ಆಗ್ಬೋದು ಆ ರಹಸ್ಯನ ಅಂತ ಅನ್ಸಿದ್ರೆ ಹೇಳಲೇಬೇಡಿ ಮೊದಲನೇದು. ಹಾಗೂ ನಿಮ್ಗೆ ಆಗ್ತಾ ಇಲ್ಲ ಅಂದರೆ ಬೇಕಾದರೆ ಯಾರೋ ನಿಮಗೆ ಸಂಬಂಧನೇ ಇಲ್ಲದೆ ಇರೋರು, ಅವ್ರು ಯಾರಿಗೂ ಪರಿಚಯನೇ ಇಲ್ಲದೆ ಇರೋರು, ಸೊ ಹೋಗ್ಬಿಟ್ಟು ಅವ್ರಿಗೆ ಹೇಳ್ಕೊಬೋದು. ಓಕೆ, ಆ್ಯಂಡ್ ಇಲ್ಲಿ ನನಗೆ ನಮ್ಮ ಮಾಸ್ಟರ್ ದೀಕ್ಷೆ ಕೊಡೋ ಸಮಯದಲ್ಲಿ ಹೇಳಿರೋದೇನೆಂದರೆ, ಯಾರೇ ನಿಮ್ಮ ಹತ್ರ ಕೌನ್ಸ್ಲಿಂಗಿಗೆ ಬಂದರೂ ಕೂಡ, ಹೀಲಿಂಗಿಗೆ ಬಂದರೂ ಕೂಡ, ಅವರು ನಿಮ್ಮ ಪ್ರಾಬ್ಲಮ್ನ ಏನೋ ಹೇಳಿರ್ತಾರೆ ಅಥವಾ ನಿಮ್ಮ ಅವರು ನಿಮ್ಮ ಹತ್ರ ಏನೋ ಒಂದು ಹಂಚ್ಕೊಂಡಿರ್ತಾರೆ, ಯಾವುದೋ ಒಂದು ಯಾರ ಹತ್ರನೂ ಹೇಳೋಕ್ಕಾಗದೇ ಇರೋ ವಿಚಾರನ ನಿಮ್ಮ ಹತ್ರ ಹಂಚ್ಕೊಂಡಿರ್ತಾರೆ. ಅದನ್ನು ನೀವು ಯಾವುದೇ ಕಾರಣಕ್ಕೂ ಅವರ ಆಪ್ತರಿಗೂ ನಿಮ್ಮ ಆಪ್ತರಿಗೂ ಹೇಳಬೇಡಿ ಅಂತ. ಓಕೆ, ಅದನ್ನು ನಾನು ಡೆಫಿನೆಟ್ಲಿ ಫಾಲೋ ಮಾಡ್ತೀನಿ. ಆ್ಯಂಡ್ ನಾನು ಫಾರ್ ಎಕ್ಸಾಂಪಲ್ ರೀಸೆಂಟಾಗಿ ಒಂದು ಇನ್ಸಿಡೆಂಟ್ ಆಯಿತು. ಮಗಳು ಬಂದಿದ್ದರು ಕೌನ್ಸ್ಲಿಂಗಿಗೆ, ತಾಯಿ ಕೂಡ ನಂಗೆ ಪರಿಚಯ ಇರೋರೆ. ಸೊ ಮಗಳು ಒಂದು ವಿಚಾರ ಹೇಳಿದರು. ಸೊ ತಾಯಿ ಏನು ಮಾಡಿದ್ರು, ಅದು ಆಮೇಲೆ ತಾಯಿಗೆ ಯಾವಾಗಲೂ ಗೊತ್ತಾದಾಗ ಹಿಂಗಂತೆ ಅಂತೆಲ್ಲ ಹೇಳಬೇಕಾದ್ರೆ ನಾನು ಕೇಳ್ತಾ ಇದ್ದೆ, ಮ್ಯಾಮ್ ನಿಮಗೆ ಗೊತ್ತಿದ್ದರೆ ಲೈಕ್ ನೀವು ಹೇಳ್ಬೋದಿತ್ತಲ್ವಾ, ತಾಯಿಗೆ ಹೇಳ್ಬೋದಲ್ವಾ ಅಂತ. ಸಿ, ನನಗೆ ನಮ್ಮ ಮಾಸ್ಟರ್ ಹೇಳಿರೋದು, ಒಬ್ಬ ವ್ಯಕ್ತಿಗೆ ಒಳ್ಳೆಯದನ್ನು ಹೇಳಿ ನೀವು, ಆಯಿತಾ, ಅದು ಯಾರಿಗೋ ಹೇಳೋದ್ರಿಂದ ಅವ್ರಿಗೆ ನಿಜವಾಗ್ಲೂ ಒಳ್ಳೇದಾಗತ್ತಾ ಕೆಟ್ಟದಾಗತ್ತಾ ಯೋಚನೆ ಮಾಡಿ. ಆದರೆ ನೀವು ಈ ವೃತ್ತಿಗೆ ಅವಮಾನ ಮಾಡಬಾರ್ದು ಅಥವಾ ಈ ವೃತ್ತಿಗೆ ಒಂದು ಬೆಲೆ ಕೊಡಬೇಕು ಅಂದರೆ ಯಾವುದೇ ಕಾರಣಕ್ಕೂ ಅದನ್ನು ಇನ್ನೊಬ್ಬರಿಗೆ ಹೇಳಬೇಡಿ ಅಂತ. ಓಕೆ, ನಾನು ಸಾಕಷ್ಟು ಉದಾಹರಣೆಗಳನ್ನ ಕೊಡ್ತಾ ಇರ್ತೀನಿ, ಆದರೆ ಹೆಸರುಗಳನ್ನು ಬಳಸಲ್ಲ. ಯಾರ್ಯಾರಿಗೆ ಗೊತ್ತಿರುತ್ತೋ ಅವ್ರವ್ರಿಗೆ ಮಾತ್ರ ಅದು ಗೊತ್ತಿರುತ್ತೆ, ಅದನ್ನು ಎಲ್ಲೂ ನಾನು ಹೇಳೋಕ್ಕೋಗಲ್ಲ ಅದು ಯಾರು ಏನು ಅಂತ, because ಅದು ಅವರ ಒಂದು ಟಾಪ್ ಸೀಕ್ರೆಟ್ಸ್ ಆಗಿರುತ್ತೆ. ಈ ಸಾಮಾನ್ಯವಾಗಿ ಮಾತಾಡ್ತಿರ್ತೀವಲ್ಲ, ಅವರವರೇ ಮಾತಾಡ್ಕೊಳ್ತಿರ್ತಾರೆ, ಅವರವರೇ ಡಿಸ್ಕಷನ್ ಮಾಡ್ತಿರ್ತಾರೆ, ನಾವು ಅಲ್ಲೇ ಇರ್ತೀವಿ, ಆಗ ಅದು ಪ್ರಾಬ್ಲಮ್ ಆಗಲ್ಲ. ಬಟ್ ಟಾಪ್ ಸೀಕ್ರೆಟ್ಸ್, ರಹಸ್ಯಗಳನ್ನು ನಾವು ಯಾವುದೇ ಕಾರಣಕ್ಕೂ ಇನ್ನೊಬ್ಬರಿಗೆ ಹೇಳಬಾರ್ದು. ಬೇಕಾದರೆ ನೋಡಿ, ನೀವು ನೀವಿದನ್ನು ನಿಮ್ಮ ಅಪ್ಪ ಹತ್ರ ಅಮ್ಮ ಹತ್ರ ಹೇಳ್ಕೊಂಡ್ರೆ ನಿಮಗೆ ಸೊಲ್ಯೂಷನ್ ಸಿಗುತ್ತೆ ಅಂತ ಬೇಕಾದ್ರೆ ಇವ್ರಿಗೆ ಹೇಳ್ಬೋದೇ ಹೊರತು ಯಾವುದೇ ಕಾರಣಕ್ಕೂ ನಾವು ಹೇಳಬಾರ್ದು. ಹಾಗಾಗಿ ನನಗೆ ಇವಾಗ ಇದು ನೋಡ್ಬೇಕಾದ್ರೆ ಅನಿಸ್ತಿರೋದು, ಯಾಕೆ ಕೌನ್ಸ್ಲಿಂಗ್ ಬೇಕಾಗಿದೆ ಇವತ್ತು ಜನಕ್ಕೆ. ನಾನು ಕೌನ್ಸ್ಲಿಂಗ್ ಸ್ಟಾಪ್ ಮಾಡ್ತಾ ಇದ್ದೀನಿ, ಈಗಲೇ ಹೇಳ್ತಾ ಇದ್ದೀನಿ. ಅಂದರೆ ಇವಾಗ ಸದ್ಯಕ್ಕೆ ತುಂಬ ಬುಕ್ ಆಗಿದೆ, ಅದೆಲ್ಲ ಮುಗಿಸಿದ ಮೇಲೆ ನಾನು ಕೌನ್ಸ್ಲಿಂಗ್ ಸ್ಟಾಪ್ ಮಾಡಬೇಕಂತ ಇದ್ದೀನಿ. ಇದು ಒಂದು ಸೇವೆ ಥರ ಮಾಡಬೇಕು ಅಂದ್ಕೊಂಡು ನಾನು ಮಾಡ್ತಾಯಿದ್ದೆ. ಅದಾದಮೇಲೆ ಇವಾಗ ತುಂಬಾ ಬರೋಕ್ಕೆ ಸ್ಟಾರ್ಟ್ ಆಗಿರೋದ್ರಿಂದ ನಾನು ಬೇರೆ ಬೇರೆ ಕೆಲಸಗಳು ಮಾಡ್ಕೋಬೇಕಾಗಿರೋದ್ರಿಂದ ಸ್ಟಾಪ್ ಮಾಡ್ತಾಯಿದ್ದೀನಿ. ಆದರೆ ಯಾಕೆ ಕೌನ್ಸ್ಲಿಂಗ್ ಇಂಪಾರ್ಟೆಂಟ್ ಅಂತ ಈ ಚಾಪ್ಟರಲ್ಲಿ ನಂಗೆ ಅರ್ಥ ಆಗ್ತಾಯಿದೆ. ಅಷ್ಟು ಗಾಢವಾಗಿ ಏನೋ ಇಟ್ಕೊಂಡ್ಬಿಟ್ಟಿರ್ತೀವಿ ಮನಸ್ಸೊಳಗಡೆ, ಅದನ್ನು ಯಾರಿಗೂ ಹೇಳೋಕ್ಕಾಗ್ತಾ ಇರಲ್ಲ. ಆ ಟೈಮಲ್ಲಿ ಯಾರೋ ನಮಗೆ ಪರಿಚಯ ಇಲ್ಲದೆ ಇರೋರು ಅಥವಾ ಅವರು ನಮ್ಮ ಮನೆಯವ್ರಿಗೆ ಪರಿಚಯ ಇಲ್ದಿರೋರ ಹತ್ರ ಹೋಗಿ ಹೇಳೋದು ಒಂದು, ಅದು ಅವರ ವೃತ್ತಿ ಆಗಿದ್ದರೆ, ಈಗ ನನ್ನ ಜಾಬ್ ಇದು, ನನ್ನ ವೃತ್ತಿ ಇದು, ನನ್ನ ಹತ್ರ ಬಂದು ಹೇಳ್ತಾರೆ, ನಾನು ಅದನ್ನು ಮರ್ತೇ ಹೋಗ್ಬಿಟ್ಟಿರ್ತೀನಿ. ಸೊ ಆ ಡಿಸ್ಕಷನ್ ಮಾಡೋಕ್ಕೋಗಲ್ಲ. ಯಾವುದೋ ವಿಚಾರಗಳು ಲೈಕ್ ಹೇಳೋ ಅಂಥದ್ದು ಆ ಥರ ಕಾಮನ್ನಾಗಿ ನಾವು ಮಾತಾಡ್ತೀವಿ, ಆದರೆ ಟಾಪ್ ಸೀಕ್ರೆಟ್ಸ್ಗಳನ್ನು ಹೇಳೋಕ್ಕೆ ಹೋಗಲ್ಲ. ಟಾಪ್ ಸೀಕ್ರೆಟ್ಸ್ಗಳು ಸ್ಪೆಷಲಿ ಯಾಕೆ ಅಂತಂದರೆ ಅದು ನಮ್ಮ ವೃತ್ತಿ. ಓಕೆ, ಸೊ ಇಲ್ಲಿ ಇವ್ರು ಹೇಳ್ತಾ ಇರೋದು ಪರಮ ಆಪ್ತರ ಬಳಿ ಹೇಳಬೇಡಿ ಅಂತ. ಆ್ಯಂಡ್ ನನಗೂ ಇದು ತುಂಬ ಎಕ್ಸ್ಪೀರಿಯನ್ಸ್ ಆಗಿದೆ. ಬಹಳ ಕ್ಲೋಸ್ ಅನ್ನೋರ ಹತ್ರ ಹೇಳ್ಕೊಂಡು ಅವ್ರು ಹೇಗೆ ವಾಪಸ್ ನಮಗೆ ಹೇಳಿದ್ರಲ್ಲ, ಅವ್ರು ಮಾಡೋ ಮೊದಲನೇ ಕೆಲಸನೇ ಅದನ್ನ ಇಟ್ಕೊಂಡು ಆಟ ಆಡಿಸೋದು ಅಂತ. ಹಾಗೆ ತುಂಬ ನಾನು ನಾನು ನೋಡಿದ್ದೀನಿ, ಕೇಳಿದ್ದೀನಿ, ಬೇರೆಯವ್ರಿಗೂ ಇದಾಗಿದೆ. ಹಾಗಾಗಿ ಇವತ್ತಿಂದ ನಾವು ಎಚ್ಚರಿಕೆ ವಹಿಸೋಣ, ರಹಸ್ಯ ರಹಸ್ಯವಾಗೇ ಇದ್ಬಿಡಲಿ. Thank you.